ದೊಡ್ಡ ಸಂಖ್ಯೆಗಳ ಮೇಲಿನ ಮೂಲ ಕ್ರಿಯೆಗಳು ಪುನರ್ಮನನ ಹಾಳೆ 4 ತರಗತಿ 8. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಮೊತ್ತ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. 2,45,869, 72,958, 4,003, 2,08,060, 2,08,060. ಇವುಗಳನ್ನು ಕೂಡಿಸಿದಾಗ 9 8 17, 3 20, ಕ್ಯಾರಿ 2, 6 5 11, 11 6 18, 17, 19. ಅದೇ ಥರನಾಗಿ ಇವುಗಳನ್ನು ಕೂಡಿಸಿದಾಗ 18 20 13 5, 53,890 ಆಗುತ್ತದೆ. ಸರಿಯಾದ ಉತ್ತರ 53,890 ಆಗುತ್ತದೆ. 5,41,002ನ್ನು 8,00,500ರಿಂದ ಕಳೆಯಿರಿ ಎಂದು ಹೇಳಿದ್ದಾರೆ. 8,00,500ರಿಂದ 5,41,002ನ್ನು ಕಳೆಯೋಣ. 10 - 2 8, 10 - 1 9, 5 - 1 4, 10 - 1 9, 10 - 5 5, 8 - 6 2. ಸರಿಯಾದ ಉತ್ತರ 2,59,498. 69,700ನ್ನು 3ರಿಂದ ಭಾಗಿಸಿದಾಗ 3 0 0 cancels, 3 1 3 2 6, 3 3 9, 3 2 6, 1 remains, 232 ಶೇಷ. ಭಾಗಲಬ್ಧ 232 ಶೇಷ 1 ಆಗುತ್ತದೆ. 4,51,162ನ್ನು ಮತ್ತು 24ರ ಗುಣಲಬ್ಧ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. 4,51,162ನ್ನು 24ರಿಂದ ಗುಣಿಸಬೇಕು ಎಂದು ಹೇಳಿದ್ದಾರೆ. 0 2 2 4, 2 6 12, 2 1 2 1 3, 2 1 2, 2 5 10, 2 4 8, 1 9, ಪ್ಲಸ್ 4 2 8, 4 6 24, 4 1 4, 2 6, 4 1 4, 4 5 20, 4 4 16, 2 18.
ಇವುಗಳನ್ನು ಕೂಡಿಸಿ 8 4 4 8 6 2 8 4 3 7 2 8 10. ಹೀಗೆ ನಮಗೆ ಉತ್ತರ ದೊರಕುತ್ತದೆ. 6 2 8 4 5. ಇವುಗಳಿಂದ ಅತಿ ದೊಡ್ಡ ಸಂಖ್ಯೆಯನ್ನು ಬರೆಯಬೇಕೆಂದರೆ ಈ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ. 8 6 5 4 2 ಇದು ಅತಿ ದೊಡ್ಡ ಸಂಖ್ಯೆ. ಅತಿ ಚಿಕ್ಕ ಸಂಖ್ಯೆ ಯಾವುದು ಎಂದರೆ ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. 2 4 5 6 8 ಇದು ಅತಿ ಚಿಕ್ಕ ಸಂಖ್ಯೆ ಆಗುತ್ತದೆ. ಇವುಗಳನ್ನು ಕೂಡಿಸಿ 8 2 10, 6 4 10 11, 5 5 10 11, 6 4 10 11, 8 3 11, 1,11,110. ಇವುಗಳ ವ್ಯತ್ಯಾಸ 86,542 ಮೈನಸ್ 24,568, 12 ಮೈನಸ್ 8 4, 14 ಮೈನಸ್ 7 7, 5 15 ಮೈನಸ್ 6 9, 6 ಮೈನಸ್ 5 1, 8 ಮೈನಸ್ 2 6, 61,974 ಆಗುತ್ತದೆ. 2020ನೇ ವರ್ಷದಲ್ಲಿ ಒಂದು ನಗರದ ಜನಸಂಖ್ಯೆ 5,08,429 ಇದ್ದು 2023ರಲ್ಲಿ 7,00,400 ಆಗುತ್ತದೆ. 2023ರಲ್ಲಿ 7,00,400 ಇರುತ್ತದೆ. 2020ರಲ್ಲಿ 5,08,429 ಆಗಿರುತ್ತದೆ. 2023ರಲ್ಲಿ ಜನಸಂಖ್ಯೆ ಅತಿ ಹೆಚ್ಚು ಆಗಿರುತ್ತದೆ. ಎಷ್ಟು ಹೆಚ್ಚಾಗಿದೆ? 10 ಮೈನಸ್ 9 1, 10 ಮೈನಸ್ 3 7, 14 ಮೈನಸ್ 5 9, 10 ಮೈನಸ್ 9 1, 10 ಮೈನಸ್ 1 9, 7 ಮೈನಸ್ 6 1, 1,91,971 ಇದು ವ್ಯತ್ಯಾಸ ಆಗಿರುತ್ತದೆ. ಒಬ್ಬ ಖ್ಯಾತ ಕ್ರಿಕೆಟ್ ಆಟಗಾರ ಟೆಸ್ಟ್ ಪಂದ್ಯಗಳಲ್ಲಿ ಇದುವರೆಗೆ 97,544 ರನ್ನುಗಳನ್ನು ಪಡೆದಿರುತ್ತಾನೆ. ಅವನು 1,00,000 ರನ್ಗಳನ್ನು ಪಡೆಯಲು ಎಷ್ಟು ರನ್ಗಳು ಬೇಕಾಗಿವೆ ಎಂದು ಕೇಳಿದ್ದಾರೆ. 97,504 ಇದನ್ನು ನಾವು ಕಳೆದಾಗ 6 9 4 2 0 0, 2,496 ರನ್ಗಳು ಬೇಕು 1,00,000 ರನ್ ಗಳಿಸಲು. ಮಾಸಪತ್ರಿಕೆ ಒಂದ ಪ್ರತಿಯಲ್ಲಿ 200 ಪುಟಗಳಿವೆ. ಹಾಗಾದರೆ ಆ ಪತ್ರಿಕೆಯು 20,900 ಪ್ರತಿಗಳಲ್ಲಿ ಪುಟಗಳ ಸಂಖ್ಯೆ ಎಷ್ಟಿರುತ್ತದೆ? 200 20,985 ಪ್ರತಿಗಳಲ್ಲಿ ಪ್ರತಿ ಪ್ರತಿಯಲ್ಲಿ 200 ಪುಟಗಳಿವೆ. 0 0 2 5 10, 2 8 16 1 17, 2 9 18 1 19, 2 into 0 0 plus 1 1, 2 2 4. ಪುಟಗಳ ಸಂಖ್ಯೆ 41,97,000 ಪುಟಗಳು.
41,97,000 ಪುಟಗಳು. ಹಳ್ಳಿಯಲ್ಲಿ 78,592 ಕೆಜಿ ಅಕ್ಕಿಯನ್ನು 92 ಕೆಜಿಯನ್ನು 400 ಮಕ್ಕಳಿಗೆ ಸಮನಾಗಿ ಹಂಚಲಾಗಿದೆ. ಪ್ರತಿ ಮಗುವಿಗೆ ಎಷ್ಟು ಕೆಜಿ ಅಕ್ಕಿ ದೊರೆಯುತ್ತದೆ ಎಂದು ಕೇಳಿದ್ದಾರೆ. ಇದನ್ನು ನಾವು 400ರಿಂದ ಭಾಗಿಸಬೇಕು. ನಾನು 4ರಿಂದ ಭಾಗಿಸುತ್ತೇನೆ. ಮೊದಲಿಗೆ 4 1 4, 7 - 4 3 38, 4 9 36, 2 remains 25, 4 6 24, 1 remains 19, 4 4 16, 16 3 remains 32, 32, 4 8 32. ಪ್ರತಿ ಮಗುವಿಗೆ ದೊರೆಯುವ ಅಕ್ಕಿಯ ಸಂಖ್ಯೆ 92ನ್ನು 400ರಿಂದ ಭಾಗಿಸಿದಾಗ ನಮಗೆ 19,648. ಇದನ್ನು 100ರಿಂದ ಭಾಗಿಸಲಾಗಿ 4 × 100, 196.48 ಕೆಜಿ ಅಕ್ಕಿ ದೊರೆಯುತ್ತದೆ. ಪ್ರತಿ ಮಗುವಿಗೆ 196.48 ಕೆಜಿ ಅಕ್ಕಿ ದೊರೆಯುತ್ತದೆ. ಅದೇ ಥರನಾಗಿ ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ. 4 2 8, plus into plus 8, 4 into -3 -12, 4 -3 -3, 4 + 7 11, 4 + 0 0. ಕೂಡಿಸಬೇಕು. -4 + 2 -2, -4 -3 -7, -4 -5 -9, -4 + 7 +3, 7 -4 3, -4 + 0 -4, 1 + 2 3, 1 -3 -2, 1 -5 -4, 1 + 7 8, 1 + 0 1. ಬಿಟ್ಟ ಸ್ಥಳವನ್ನು ತುಂಬಿರಿ. 18, 18ನ್ನು ನಾವು ಬಲಗಡೆ ತಂದಾಗ 0 -18 -18, -3ಯನ್ನು ಬಲಗಡೆ ತಂದಾಗ 10 + 3 13, 2 + -2, 2 -2 0, -20ಯನ್ನು ಬಲಗಡೆ ತಂದಾಗ +20 ಆಗುತ್ತದೆ. -40 + 20 -20 ಆಗುತ್ತದೆ. -20 -20 -40 ಆಗುತ್ತದೆ. ಈ ಕೆಳಗಿನ ಕೋಷ್ಟಕದಲ್ಲಿ ಒಂದು ಸಂಖ್ಯೆಯನ್ನು ಕೊಡಲಾಗಿದೆ. ಅದರ ಹಿಂದಿನ ಮತ್ತು ಮುಂದಿನ ಸಂಖ್ಯೆಯನ್ನು ಬರೆಯಿರಿ. ಪ್ರಿಡೆಸೆಸ್ಸರ್, ಸಕ್ಸೆಸರ್. ಹಿಂದಿನ ಸಂಖ್ಯೆ 5, ಮುಂದಿನ ಸಂಖ್ಯೆ 7. ಹಿಂದಿನ ಸಂಖ್ಯೆ -2, ಮುಂದಿನ ಸಂಖ್ಯೆ 0. ಈ ಕೆಳಗೆ ಕೆಲವು ಸಂಖ್ಯಾ ಜೋಡಿಗಳನ್ನು ಕೊಡಲಾಗಿದೆ. ಈ ಸಂಖ್ಯೆಗಳನ್ನು ಹೋಲಿಸಿ ಲೆಸ್ ದ್ಯಾನ್ ಅಥವಾ ಗ್ರೇಟರ್ ದ್ಯಾನ್ ಅಥವಾ ಇವುಗಳಲ್ಲಿ ಒಂದು ಸೂಕ್ತ ಚಿಹ್ನೆಯನ್ನು ಬಳಸಿ ಬಿಟ್ಟ ಸ್ಥಳವನ್ನು ತುಂಬಿರಿ. 0 -6ಕ್ಕಿಂತ ದೊಡ್ಡದು. -7 is greater than -14, 8 is greater than -8, -10 is equal to -10.
ಈ ಕೆಳಗಿನ ಲೆಕ್ಕಗಳನ್ನು ಸಂಕ್ಷೇಪಿಸಿ. -4 plus into minus -6 plus 3, -4 -6 -10 plus 3, -10 plus 3 -7 ಆಗುತ್ತದೆ. -10 minus into minus plus 4 plus 55, 55 plus 4 59, -10 plus 59 -49. ಪುನರ್ಮನನ ಹಾಳೆ 5 ವಿನ್ಯಾಸಗಳು. ಇಲ್ಲಿ ಕೆಳಗಿರುವ ಕೊಟ್ಟಿರುವ ಒಂದಿಷ್ಟು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಮೊದಲನೆಯ ಚಿತ್ರದಲ್ಲಿ 1 ನಾಯಿ, ಎರಡನೇ ಚಿತ್ರದಲ್ಲಿ 3 ನಾಯಿ, 5 ನಾಯಿ ಮತ್ತು 7 ನಾಯಿಗಳನ್ನು ಕೊಟ್ಟಿದ್ದಾರೆ. ಮುಂದಿನ ಚಿತ್ರವಿದ್ದರೆ ಅಲ್ಲಿ 9 ನಾಯಿಗಳಿರುತ್ತವೆ, ಏಕೆಂದರೆ ಬೆಸ ಸಂಖ್ಯೆಗಳ ನಾಯಿಗಳಿವೆ. ಇಲ್ಲಿ ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ ವಿನ್ಯಾಸವನ್ನು ಬರೆದು ಬಣ್ಣ ಬಳೆಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ 5 ವರ್ಗಗಳಿವೆ, ಇಲ್ಲಿ 7 ವರ್ಗಗಳಿವೆ, ಇಲ್ಲಿ 9 ವರ್ಗಗಳಿವೆ. ಮುಂದಿನ ವರ್ಗಗಳ ಸಂಖ್ಯೆ 11 ಆಗಿರುತ್ತದೆ. ಇಲ್ಲೂ ಕೂಡ ಬೆಸ ಸಂಖ್ಯೆಗಳು ಪುನರಾವರ್ತಿತವಾಗಿವೆ. ಇವುಗಳನ್ನು ಬಣ್ಣದ ಮೂಲಕ ಚಿತ್ರದ ಮೂಲಕ ತಿಳಿಸಿ ಎಂದು ಹೇಳಿದ್ದಾರೆ. ಮೊದಲನೆಯ ಸಾಲಿನಲ್ಲಿ 3. ಈ ಚಿತ್ರವನ್ನು ಬಣ್ಣದ ಮೂಲಕ ತಿಳಿಸಿ ಎಂದು ಹೇಳಿದ್ದಾರೆ. 1 2 3 4 5 6 9. ಇಲ್ಲಿ ಒಟ್ಟು 11 ವರ್ಗಗಳಿವೆ. ಈ ಕೆಳಗಿನ ಮ್ಯಾಟ್ನ ವಿನ್ಯಾಸವನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ನಿಯಮಿತವಾಗಿ ಪುನರಾವರ್ತಿತವಾಗಿರುವ ವಿನ್ಯಾಸಗಳು ತ್ರಿಭುಜ, ವೃತ್ತ ಮತ್ತು ಚೌಕಗಳು ಪುನರಾವರ್ತಿತವಾದ ಆಕೃತಿಗಳಾಗಿವೆ. ಅತ್ಯಂತ ಮೇಲಿನ ಅಂಚಿನಲ್ಲಿರುವ ವಿನ್ಯಾಸದ ಆಕೃತಿಗಳ ಸಂಖ್ಯೆ ಎಷ್ಟು? 1 2 3 4 5 6 7 8 8. ಅತ್ಯಂತ ಕೆಳ ಅಂಚಿನಲ್ಲಿರುವ ವಿನ್ಯಾಸದ ಸಂಖ್ಯೆಗಳು ಎಷ್ಟು ಎಂದು ಕೇಳಿದ್ದಾರೆ. ಇಲ್ಲಿರುವ ಆಕೃತಿಗಳ ಸಂಖ್ಯೆ 10 ಆಗಿದೆ. ಅತ್ಯಂತ ಮೇಲಿನ ಅಂಚಿನ ವಿನ್ಯಾಸ ಗಮನಿಸಿ ಅದೇ ರೀತಿ ಚಿತ್ರಿಸಲು ಪ್ರಯತ್ನಿಸಿ. ಇಲ್ಲಿ ತ್ರಿಭುಜಗಳಿವೆ, ಇಲ್ಲಿ ತ್ರಿಭುಜಗಳಿವೆ. ತ್ರಿಭುಜಗಳ ವಿನ್ಯಾಸವನ್ನು ಬಳೆಯಿರಿ ಎಂದು ಹೇಳಿದ್ದಾರೆ. ತ್ರಿಭುಜಗಳು ಇದು ಈ ತೆರನಾದ ವಿನ್ಯಾಸವನ್ನು ಹೊಂದಿದೆ. ಈ ಕೆಳಗೆ ಕೆಲವು ವಿನ್ಯಾಸಗಳನ್ನು ಕೊಡಲಾಗಿದೆ. ವಿನ್ಯಾಸದಲ್ಲಿ ಮುಂದೆ ಬರಬಹುದಾದ ಚಿತ್ರವನ್ನು ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ. ಇಲ್ಲಿ 3 ಚುಕ್ಕೆಗಳಿವೆ, ಇಲ್ಲಿ 5 ಚುಕ್ಕೆಗಳಿವೆ. ಮುಂದಿನದರಲ್ಲಿ 1 2 3 1 2 3. ಈಗ 4 ಚುಕ್ಕೆಗಳನ್ನು ಎಕ್ಸ್ಟ್ರಾ ಬರೆಯಬೇಕು. ಇದು ಈ ಚಿತ್ರಕ್ಕೆ ಉದಾಹರಣೆಯಾಗಿದೆ. ಇಲ್ಲಿ 1 3 5, ಇಲ್ಲಿ 6, ಇಲ್ಲಿ 10 ಚುಕ್ಕೆಗಳಿವೆ. ಇಲ್ಲಿ 3 ಬಾಹುಗಳ ಒಂದು ತ್ರಿಭುಜವಿದೆ, 4 ಬಾಹುಗಳ ಒಂದು, 5 ಬಾಹುಗಳ ಒಂದು ಬಹು ಆಕೃತಿ ಇವೆ. ಈಗ 6 ಬಾಹುಗಳ ಒಂದು ಆಕೃತಿಯನ್ನು ರಚಿಸಬೇಕು.
ಹೆಕ್ಸಾಗೋನ್ ಅಂತಲೂ ಕೂಡ ಕರೆಯುತ್ತೇವೆ. 1, 2, 3, 4, 5, 6. ಇಲ್ಲಿ ಒಂದು ವೃತ್ತ, ಎರಡು ವೃತ್ತ, ಮೂರು ವೃತ್ತ, ನಾಲ್ಕು ವೃತ್ತಗಳ ಒಂದು ಆಕೃತಿಯನ್ನು ಬರೆಯೋಣ. ನಾಲ್ಕು ವೃತ್ತಗಳ ಒಂದು ಆಕೃತಿಯನ್ನು ಬರೆಯಬೇಕು. ನಾಲ್ಕು ವೃತ್ತಗಳ ಒಂದು ಆಕೃತಿಯನ್ನು ಬರೆಯೋಣ. ನಾಲ್ಕು ವೃತ್ತಗಳ ಒಂದು ಆಕೃತಿ. ಈ ಕೆಳಗಿನ ಸಂಖ್ಯಾ ವಿನ್ಯಾಸಗಳನ್ನು ಪೂರ್ಣಗೊಳಿಸಿ. 11, 12, 13, 14, 15, 16, 17, 63, 73, 83, 93, 103, 10 ಗ್ಯಾಪ್ ಇದೆ, 113, 123, 165, 265, 365, 100ನ್ನು ಕೂಡಿಸಬೇಕು. 365, 465, 565, 665. ಇಲ್ಲಿ 50ನ್ನು ಕೂಡಿಸಲಾಗಿದೆ. 500, 550, 600, 650, 700, 750. 6 1 6. ಇದನ್ನು ಹೇಗೆ ಬರೆದಿದ್ದಾರೆ? 1 + 2 + 3. 6 2 12, 3 + 4 + 5, 3 + 4 7, 7 + 5 12, 5 + 6 + 7, that is 18, 7 + 8 + 9, that is 24, 9 + 10 + 11, 9 + 10 + 11, that is 30. 6 5 30. 1 ಮುಂದಿನ 1 + 8 into 1, 9 into 1 9, 2 + 7 9, 9 into 2 18, 3 + 6 9, 9 3 27, 4 + 5 into 4, 5 + 4 into 5, 9 ಅನ್ನು 5 ಬಾರಿ ಕೂಡಿಸಿದಾಗ 9 + 9 + 9 + 9 + 9. ಅದೇ ಥರನಾಗಿ 6 + 3 into 5, that is into 6, 9 ಅನ್ನು 9ನ್ನು 6 ಬಾರಿ ಬರೆಯಬೇಕು. ಅದೇ ಥರನಾಗಿ 7 + 2 into 7, 9 + 9 + 9 + 9 + 9 + 9 + 9, 2 + 0 divided by 2, that is 2 by 2 is equal to 1. 2 plus 1 divided by 3, that is 3 by 3 is equal to 1. 2 plus 2 divided by 4, that is 4 by 4 is equal to 1. 2 plus 3 divided by 5, 2 plus 3 divided by 5, that is 5 by 5 is equal to 1. 2 plus 4 divided by 5, that is 6 divided by 6, 6 by 6 equal to 1. 4 by 2 is equal to 2, 6 by 3 is equal to 2, 8 by 2 is equal to 2, 8 by 4 is equal to 2, 10 by 5 is equal to 2, 12 by 6 is equal to 6, 6 is equal to 2.
ಕೊಟ್ಟಿರುವ ಚುಕ್ಕಿಗಳ ವಿನ್ಯಾಸವನ್ನು ಪೂರ್ಣಗೊಳಿಸಿ ಮುಂದಿನ ತ್ರಿಕೋನೀಯ ಸಂಖ್ಯೆಗಳನ್ನು ಬರೆಯಿರಿ. 1 3. ಇಲ್ಲಿರುವ ಚುಕ್ಕಿಗಳ ಸಂಖ್ಯೆ 3 3 6, 1 3 6. ಅದೇ ಥರನಾಗಿ 1 2 3 4 5 6 7 8 9 10. ಇಲ್ಲಿರುವ ಚುಕ್ಕಿಗಳ ಸಂಖ್ಯೆ 10 ಆಗುತ್ತದೆ. 10 ಆಗುತ್ತದೆ. ಮುಂದಿರುವ ಚಿತ್ರ 10. ಮುಂದಿರುವ ಚಿತ್ರ 1 2 3 4 5 6 7 8 9 10 11 12 13 14 15. ಇವುಗಳನ್ನು ತ್ರಿಕೋನೀಯ ಸಂಖ್ಯೆಗಳು ಎಂದು ಕರೆಯುತ್ತೇವೆ. 15 ಆಗುತ್ತದೆ. ಹೀಗೆ ನಾವು ವಿನ್ಯಾಸಗಳನ್ನು ಪೂರ್ಣಗೊಳಿಸಿದೆವು. 6 square 36, 7 square 49, 8 square 64. ಇಲ್ಲಿ ವರ್ಗ ಸಂಖ್ಯೆಗಳನ್ನು ಕೊಡಲಾಗಿದೆ. 2 6 12 20 30. ಇಲ್ಲಿ ಒಂದು ವಿನ್ಯಾಸವಿದೆ, ಗಮನಿಸಿ. 2 + 4 6, 6 + 6 12, 12 + 8 20, 20 + 10 30. 4 6 8, ಈಗ 12, 30 + 12 42, 14, 42 + 14 56, 56 + 16 72 ಆಗುತ್ತದೆ. ಆದ್ದರಿಂದ ಮುಂದಿನ ಸಂಖ್ಯೆಗಳು 42, 56, 72. ಇಲ್ಲಿ ನೋಡಿ, ಒಂದರ ವರ್ಗ 1, ಮೂರರ ವರ್ಗ 9, ಐದರ ವರ್ಗ 25, ಏಳರ ವರ್ಗ 49, ಒಂಬತ್ತರ ವರ್ಗ 81, 11ರ ವರ್ಗ 121, 13ರ ವರ್ಗ 169. ಬೆಸ ಸಂಖ್ಯೆಗಳ ವರ್ಗಗಳನ್ನು ತೆಗೆದುಕೊಂಡಿದ್ದಾರೆ. ಧನ್ಯವಾದ.